ಇಂದಿನ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಈರುಳ್ಳಿ ಬೆಲೆನ ನೋಡ್ತಾ ಹೋಗೋಣ. ನೀವು ಫ್ರೆಶ್ ಆಗಿರುವಂತಹ ಈರುಳ್ಳಿ ನೋಡ್ತಾ ಇದ್ದೀರಾ, ನೋಡಬಹುದು. ಹಾಗೆಯೇ ಚೆನ್ನಾಗಿ ಡ್ರೈ ಆಗಿದೆ. ಇದಕ್ಕೆ ಏನು ರೇಟ್ ಇದೆ ಅಂತ ಹೇಳಿ ನೋಡ್ತಾ ಹೋಗಬೇಕು. ಅದ್ರ ಜೊತೆಗೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಒಂದು ಗುಡ್ ನ್ಯೂಸ್ ಅಂದರೆ ನಿಮಗೆ ಬೆಳ್ಳುಳ್ಳಿ ರೇಟ್ ಕೂಡ ಜಾಸ್ತಿ ಆಗಿದೆ. ಸೊ ಅದನ್ನು ಕೂಡ ನೀವು ಚೆಕ್ ಮಾಡಬಹುದು. ಶುಂಠಿ ರೇಟು ನಿಮಗೆ ಗೊತ್ತಿದೆ ಆಲ್ರೆಡಿ, ಶುಂಠಿ ರೇಟ್ ಆಲ್ರೆಡಿ ಜಾಸ್ತಿ ಆಗಿದೆ. ಶುಂಠಿ ಬೆಳೆದಿರುವಂತಹ ರೈತರು ನೀವು ಕೂಡ ಮಾರ್ಕೆಟ್ಗೆ ತಂದು ಮಾರಬಹುದು, ಯಾಕಂದರೆ ರೇಟು ಇವಾಗ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಅದ್ರ ಜೊತೆಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಎಂಡ್ ತನಕ ನೋಡಿ, ನಿಮಗೊಂದು ಒಳ್ಳೆ ಕ್ಲಾರಿಟಿ ಸಿಗುತ್ತೆ. ಆಲೂಗಡ್ಡೆ ವಿಡಿಯೋ ಕೂಡ ಇದೆ, ಅದನ್ನು ಕೂಡ ನೀವು ನೋಡಬಹುದು. ಆ್ಯಂಡ್ ಅರೈವಲ್ಸ್ ಕೂಡ ಮೆನ್ಷನ್ ಮಾಡಿರ್ತೀವಿ, ಅದನ್ನು ಕೂಡ ಚೆಕ್ ಮಾಡ್ಬೋದು. ಆ್ಯಂಡ್ ಸೈಜ್ ವೈಸ್ಗಳ ಮೇಲಿನ ರೇಟ್ ಕೂಡ ಮೆನ್ಷನ್ ಮಾಡಿರ್ತೀವಿ, ಅದನ್ನು ಕೂಡ ಚೆಕ್ ಮಾಡ್ಬೋದು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ date ten nine two thousand twenty five ಬುಧವಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡೋಣ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಬೆಲ್ ಬಟನ್ ಮೇಲೆ ಕೂಡ ಕ್ಲಿಕ್ ಮಾಡಿ. ನಾವು ಹಾಕಿದ ತಕ್ಷಣವೇ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ ಆ್ಯಂಡ್ ನೀವೇ ಫಸ್ಟ್ ವೀಡಿಯೋಗಳನ್ನ ನೋಡಬಹುದು. ಆ್ಯಂಡ್ ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಓಕೆ, ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಆಲೂಗಡ್ಡೆ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ ಹನ್ನೆರಡು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಇದಕ್ಕೂ ಕೂಡ ಹನ್ನೆರಡು ರೂಪಾಯಿ ಕೆ ಜಿ ಇದೆ, ಒಂದು ಕ್ವಿಂಟಲ್ಗೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಸೊ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಿಮಗೆ ಟಾಪ್ ರೇಟು ನೋಡಬೇಕಂದ್ರೆ ಸಾವ ಹದಿನೇಳು ರೂಪಾಯಿ ಇದೆ, ಒಂದು ಕ್ವಿಂಟಲ್ಗೆ ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ. ಇದಕ್ಕೂ ಫ್ರೆಶ್ ಆಗಿರುವಂತಹ ಆಲೂಗಡ್ಡೆ ತಂದಲ್ಲಿ ನಿಮಗೆ ಒಳ್ಳೆ ರೇಟು ನಡೀತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ಅಂದರೆ ಇಪ್ಪತ್ತು ರೂಪಾಯಿ, ಹತ್ತೊಂಬತ್ತು ರೂಪಾಯಿ ಈ ರೇಂಜಲ್ಲಿ ನಡೀತಾ ಇದೆ ಯಶವಂತಪುರ ಮಾರ್ಕೆಟ್ನಲ್ಲಿ ಟಾಪ್ ರೇಟು. ನಾನು ಇದರಲ್ಲಿ ವೀಡಿಯೋಗಳು ಹಾಕಿಲ್ಲ ಅಷ್ಟೇ, ಬಟ್ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಸಾವಿರದ ಒಂಬೈನೂರು ಎರಡು ಸಾವಿರ ರೂಪಾಯಿ ತನಕನೂ ಯಶವಂತಪುರ ಮಾರ್ಕೆಟ್ನಲ್ಲಿ ಆಲೂಗಡ್ಡೆ ರೇಟು ಟಾಪ್ ರೇಟ್ ನಡೀತಾ ಇದೆ. ಯಾರೆಲ್ಲ ರೈತರು ನೋಡಬೇಕಂತಿದ್ದೀರಲ್ವ, ಆಲೂಗಡ್ಡೆ ರೇಟು ಟಾಪ್ ರೇಟು ಇವತ್ತಿನ ಯಶವಂತಪುರ ಮಾರ್ಕೆಟ್ದು ಹೀಗಿದೆ. ಏನಾದರೂ ನಿಮಗೆ ಡೌಟ್ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲಾಂದರೆ ನೀವು ಕ ತಕ್ಷಣವೇ ಕಮೆಂಟ್ ಕೂಡ ಮಾಡಬಹುದು. ಕಮೆಂಟ್ ಮಾಡಿದಲ್ಲಿ ತಕ್ಷಣವೇ ರಿಪ್ಲೈ ಬರುತ್ತೆ. ಆ್ಯಂಡ್ ಅದ್ರ ಜೊತೆಗೆ ನಿಮಗೆ ಯಶವಂತಪುರ ಮಾರ್ಕೆಟ್ಗೆ ನೀವು ಆಲೂಗಡ್ಡೆ ತರಬೇಕು ಅಂದರೆ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ. ಫ್ರೆಶ್ ಆಗಿರುವಂತಹ ಆಲೂಗಡ್ಡೆಗೆ ಒಳ್ಳೆ ರೇಟ್ ಇದೆ ಇವಾಗ ಮಾರ್ಕೆಟ್ನಲ್ಲಿ, ನೋಡ್ಕೊಳ್ಳಿ. ರೈತರು ಇದನ್ನು ಮೇಯ್ನಾಗಿ ಗಮನಿಸಬೇಕಾಗತ್ತೆ. ಆಲೂಗಡ್ಡೆ ಬೆಳೆದಿರುವಂತಹ ರೈತರು, ನೀವು ಆಲೂಗಡ್ಡೆ ಬೆಳೆದಿರುವಂಥ ರೈತರು ಯಾವ ಊರಿನಿಂದ ಕಮೆಂಟ್ ಮಾಡ್ತಿದ್ದೀರಾ ಆ್ಯಂಡ್ ಎಷ್ಟು ಕ್ವಿಂಟಲ್ ಬೆಳೆದಿದ್ದೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ಆ್ಯಂಡ್ ಅದ್ರ ಜೊತೆಗೆ ನೀವು ಕೂಡ ಮಾರ್ಕೆಟ್ಗೆ ತರಬಹುದು. ತರೋಕ್ಕಿಂತ ಮುಂಚೆನೇ ನೀವು ಕಾ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ನೀವು ಫಸ್ಟ್ ಕಾಂಟ್ಯಾಕ್ಟ್ ಮಾಡ್ಕೊಬೇಕು. ನೆಕ್ಸ್ಟ್ ಎಷ್ಟು ಕ್ವಿಂಟಲ್ ತರ್ತಿದ್ದೀರಾ, ಯಾವ ವೆಹಿಕಲ್ಲು ಎಲ್ಲದ್ರ ಬಗ್ಗೆನೂ ಡೀಟೇಲ್ಸ್ ಕೊಡಬೇಕಾಗತ್ತೆ. ನೀವು ಕೂಡ ಮಾರ್ಕೆಟ್ಗೆ ತಂದು ಮಾರಬಹುದು, ಯಾವುದೇ ರೀತಿಯ ಡೌಟ್ ಬೇಡ. ನೀವು ಯಾವುದೇ ಹಳ್ಳಿಲಿದ್ರೂ ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರಬಹುದು.
ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ನಿಮಗೆ ಮೊದಲೇ ಹೇಳಿದ್ದೀವಿ, ಶುಂಠಿ ರೇಟು ಆಲ್ರೆಡಿ ಜಾಸ್ತಿನೇ ಇದೆ. ಶುಂಠಿ ರೇಟು ಇನ್ನೂ ಜಾಸ್ತಿ ಆಗತ್ತಂತ ಹೇಳಿ ವೆಯ್ಟ್ ಮಾಡೋಕ್ಕೆ ಹೋಗಬೇಡಿ. ಈಗ ಜಾಸ್ತಿ ಇರೋಂತಹ ರೇಟ್ ಟೈಮಲ್ಲೇ ನೀವು ಕೂಡ ತಂದು ಮಾರಬಹುದು. ನೋಡ್ಬೋದು, ಚಕ್ಕೆ ಶುಂಠಿಗೆ ಒಳ್ಳೆ ರೇಟ್ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಇವಾಗ ನೀವು ನೋಡ್ತಿರುವಂತಹ ಶುಂಠಿಗೆ ಮೂವತ್ತು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಮೂರು ಸಾವಿರ ರೂಪಾಯಿ ಆಗುತ್ತೆ. ನೋಡಬಹುದು, ನೀವು ಶುಂಠಿ ನೋಡಿದ್ರೆ ಗೊತ್ತಾಗತ್ತೆ ಚಕ್ಕೆ ಆ್ಯಂಡ್ ಫ್ರೆಶ್ ಆಗಿಲ್ಲ. ಬಟ್ ಅದು ಇದು ಆದ್ರೂ ಮೂವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಸೊ ಇದೇ ಒಂದು ಟೈಮು ನಿಮಗೆ ಟಾಪ್ ರೇಟ್ ಇತ್ತು ಮೂವತ್ತು ರೂಪಾಯಿ. ಆದರೆ ಇವಾಗ ನೋಡ್ಬೋದು ಮೂವತ್ತು ರೂಪಾಯಿಗೆ ಯಾವ ರೇ ರೇಂಜಲ್ಲಿ ಇರುವಂತಹ ಶುಂಠಿ ಸಿಗ್ತಾ ಇದೆ ಅಂತ ಹೇಳಿಬಿಟ್ಟು. ಇದು ನಲವತ್ತ್ಮೂರು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಅರವತ್ತು ಕೆ ಜಿಯ ಬ್ಯಾಗಿಗೆ ಎರಡು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ನಿಮಗೆ ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಕೊಟ್ಟು ಕೊಂಡ್ಕೊಳ್ಳೋಕ್ಕೆ ಕಷ್ಟ ಆಗ್ತಿದೆ ಅಂದರೆ ಅರವತ್ತು ಕೆ ಜಿಯ ಬ್ಯಾಗನ್ನು ಕೂಡ ನೀವು ಕೊಂಡ್ಕೊಳ್ಬಹುದು. ಆ್ಯಂಡ್ ಅದಕ್ಕೆ ಎರಡು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ಸೊ ಯಾರೆಲ್ಲ ನೋಡ್ತಾ ಇದ್ದೀರಲ್ವ ಗ್ರಾಹಕರು, ನಿಮಗೆ ನಾನು ಮೇಯ್ನಾಗಿ ಹೇಳ್ತಾ ಇರೋಂಥದ್ದು, ನೀವು ಬೇಕು ಅಂದರೆ ಈ ತಕ್ಷಣವೇ ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಬೇಕಾಗತ್ತೆ. ಇದು ಐವತ್ತು ರೂಪಾಯಿ ಕೆ ಜಿ ಇದೆ, ಐದು ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲು. ಅರವತ್ತು ಕೆ ಜಿಯ ಬ್ಯಾಗಿಗೆ ಮೂರು ಸಾವಿರ ರೂಪಾಯಿ ಆಗುತ್ತೆ. ನೋಡಬಹುದು, ಇದು ಕೂಡ ನಿಮಗೆ ಅಂಥ ದೊಡ್ಡ ಹಲ್ಲೆ ಏನಲ್ಲ, ಮುಕ್ಕಾಲು ಮೇ ಸೈಜಲ್ಲೇ ಇದ್ದಾವೆ. ಆದರೆ ನಿಮಗೆ ಐವತ್ತು ರೂಪಾಯಿ ಒಂದು ಕೆ ಜಿ ಸಿಗ್ತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ನೋಡಬಹುದು, ಇದು ಕೂಡ ಐವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ, ಐದು ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲು. ಫ್ರೆಶ್ ಆಗಿದ್ದಲ್ಲಿ ಒಳ್ಳೆ ರೇಟ್ ಸಿಗತ್ತೆ. ಇದು ನಿನ್ನು ನಿಮಗೆ ಇದು ಫ್ರೆಶ್ ಆಗಿಲ್ಲ ಅಂದರೆ ಒಂದು ಮುಕ್ಕಾಲು ಸೈಜಲ್ಲೇ ಇದೆ. ಬಿಗ್ ಸೈಜಲ್ಲಿ ಇದ್ದು ಹಲ್ಲೆಗಳು ಕೂಡ ತುಂಬ ದಪ್ಪದಲ್ಲಿದ್ದಲ್ಲಿ ಒಳ್ಳೆ ರೇಟು ಸಿಗ್ತಾ ಇದೆ. ಅರವತ್ತು ಅರವತ್ತು ರೂಪಾಯಿ ಕೂಡ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಇದನ್ನು ಮೇಯ್ನಾಗಿ ನೀವು ಗಮನಿಸಬೇಕಾಗತ್ತೆ ಶುಂಠಿ ಬೆಳೆದಿರುವಂಥವ್ರು. ಇದು ನೋಡ್ಬೋದು, ಐವತ್ತ್ಮೂರು ರೂಪಾಯಿಗೆ ಒಂದು ಕೆ ಜಿ, ಐದು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನೋಡಬಹುದು, ಫ್ರೆಶ್ ಆಗಿದ್ದರೆ ನಿಮಗೂ ಕೂಡ ರೇಟ್ ಸಿಗತ್ತೆ. ಶುಂಠಿ ಬೆಳೆದಿರುವಂತಹ ರೈತರಿಗಂತೂ ಬಂಪರ್ ಆಫರ್ ಅಂತಲೇ ಹೇಳ್ಬೋದು. ಇದು ನೋಡ್ಬೋದು, ಐವತ್ತಾರು ರೂಪಾಯಿ ಕೆ ಜಿ ಇದೆ, ಐದು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ಅರವತ್ತು ಕೆ ಜಿಗೆ ಮೂರು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ಸುಮಾರು ಒಂದು ಐದಾರು ತಿಂಗಳಾಗಿತ್ತು ಶುಂಠಿ ಒಂದೇ ರೇಂಜಲ್ಲಿ ನಡೀತಾ ಇತ್ತು. ಒಂದು ಟೂ ತ್ರೀ ಮಂತ್ಸ್ ಬ್ಯಾಕು ಯಾವ ರೇಂಜಲ್ಲಿ ನಡೀತಾ ಇತ್ತು ಅಂದರೆ ಒಂದು ಅರವತ್ತು ಸಾರಿ ಮೂವತ್ತು ರೂಪಾಯಿ ಟಾಪ್ ರೇಟಲ್ಲೇ ನಡೀತಾ ಇತ್ತು. ಕಂಟಿನ್ಯೂ ಒಂದು ತ್ರೀ ಫೋರ್ ಫೈವ್ ಮಂತ್ಸ್ ಅದೇ ರೇಟಲ್ಲೇ ನಡೆದಿದೆ. ಆ್ಯಂಡ್ ಸಡನ್ನಾಗಿ ಇವಾಗ ಈ ರೇಟಿಗೆ ಚೇಂಜ್ ಆಗಿದೆ, ಅರವತ್ತು ರೂಪಾಯಿ ಕೆ ಜಿಗೆ ಬಂದಿದೆ. ಅಂದರೆ ಇವಾಗ ಶುಂಠಿ ಬೆಳೆದಿರೋರು ಈ ಈ ಸೀಸನಲ್ಲಿ ಯಾರ್ಯಾರೆಲ್ಲ ಶುಂಠಿ ಬೆಳೆದಿರಲ್ವ, ಇವಾಗ ಯಾವ ಯಾರ್ಯಾರೆಲ್ಲ ಕಿತ್ಬಿಟ್ಟು ಮಾರೋ ಅಂತಾರೆ ರೈತರಿದ್ದಾರಲ್ಲ, ನಿಮಗೆಲ್ಲರಿಗೂ ಸಿಕ್ಕಾಪಟ್ಟೆ ಲಾಭ ಆಗಿರತ್ತೆ. ಯಾಕಂದರೆ ಶುಂಠಿ ರೇಟ್ ಅಷ್ಟೊಂದಿದೆ ಇಲ್ಲಿ ಅಂತಲ್ಲ, ಎಲ್ಲ ಕಡೆಯೂ ಶುಂಠಿ ರೇಟ್ ಜಾಸ್ತಿನೇ ಇದೆ ಅಂತಲೇ ಭಾವಿಸ್ತೀನಿ. ಆ್ಯಂಡ್ ನಿಮಗೇನಾದರೂ ಬೇರೆ ಕಡೆ ಕಡಿಮೆ ಇದ್ದರೆ ನೀವು ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರ್ಬೋದು. ನೀವು ಎಲ್ಲೇ ಇದ್ದರೂ ಪರವಾಗಿಲ್ಲ, ನೀವು ಕೂಡ ತಂದು ಮಾರಬಹುದು. ಒಳ್ಳೆ ಶುಂಠಿ ರೇಟು ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಇದನ್ನು ಮೇಯ್ನಾಗಿ ನೀವು ಗಮನಿಸಬೇಕಾಗತ್ತೆ. ಆ್ಯಂಡ್ ಶುಂಠಿ ಗ್ರಾಹಕರು ನಿಮಗೆ ಕೊಂಡ್ಕೊಳ್ಳೋಕ್ಕೆ ಕಷ್ಟ ಆಗ್ತಾಯಿದೆ, ನನಗೂ ಕೂಡ ಗೊತ್ತಾಗ್ತಾ ಇದೆ. ಯಾಕಂದರೆ ಶುಂಠಿ ರೇಟು ನೀವು ಕಡಿಮೆ ಒಂದು ಮೂರು ಸಾವಿರ ರೂಪಾಯಿಗೆ ಕೊಂಡ್ಕೊಂಡು ಹೋಗ್ತೀನಿ ಅಂದ್ರೂ ಕೂಡ ರೇಟು ಜಾಸ್ತಿ, ಒಳ್ಳೆ ಸ ಕ್ವಾಲಿಟಿಯಲ್ಲಿ ಇರುವಂತಹ ಶುಂಠಿನ ಕೊಂಡ್ಕೊಳ್ಳೋಕ್ಕೆ ಕಷ್ಟ ಆಗ್ತಾಯಿದೆ.
ಐದು ಸಾವಿರ ರೂಪಾಯಿ, ಆರು ಸಾವಿರ ರೂಪಾಯಿ ಆಗಿದೆ ಇವಾಗ ಶುಂಠಿ ಟಾಪ್ ರೇಟು. ನೋಡಿಕೊಂಡು ನೀವು ಕೊಂಡ್ಕೊಳ್ಬೇಕಾಗತ್ತೆ. ಯಾರೆಲ್ಲ ಗ್ರಾಹಕರಿದ್ದೀರಲ್ವ, ನೀವು ನೋಡ್ಕೊಂಡು ಕೊಂಡ್ಕೊಳ್ಬೇಕಾಗತ್ತೆ. ಆ್ಯಂಡ್ ಬೆಸ್ಟ್ ಕ್ವಾಲಿಟಿ ಶುಂಠಿ ಬೇಕು ಅಂದರೆ ಒಳ್ಳೆ ರೇಟನ್ನೇ ನೀವು ಕೊಡಬೇಕಾಗತ್ತೆ. ಮಾರ್ಕೆಟ್ನಲ್ಲಿ ಕೂಡ ಹೋಲ್ಸೇಲ್ ರೇಟಲ್ಲೇ ಇದೇ ನಿಮಗೆ ಐದು ಸಾವಿರ ರೂಪಾಯಿ, ಆರು ಸಾವಿರ ರೂಪಾಯಿಗೆ ಸಿಗ್ತಾ ಇದೆ. ಅಂದರೆ ನೀವು ಅಂಗಡಿ, ನಾವು ಅಂಗಡಿಗಳಲ್ಲಿ ನಾರ್ಮಲಾಗಿ ಹೋಗಿ ತಗೊಂಡವಾಗ ಎಷ್ಟಿರುತ್ತೆ ನೀವೇನೇ ನೋಡಬಹುದು. ಇದನ್ನೆಲ್ಲ ನೀವು ಗಮನಿಸ್ಬಿಟ್ಟು ರೈತರಾಗಿರ್ಬೋದು, ಗ್ರಾಹಕರಾಗಿರ್ಬೋದು, ನೀವು ಕೊಂಡ್ಕೊಳ್ಳೋರಾಗಿದ್ದರೆ ಕೊಂಡ್ಕೊಳ್ಬೇಕಾಗತ್ತೆ, ಮಾರೋರಾಗಿದ್ದರೆ ನೋಡಿಕೊಂಡು ಮಾರಬೇಕಾಗತ್ತೆ. ಇವಾಗ ನಾವು ಬೆಳ್ಳುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ನಿಮ್ಗೆ ಮೊದಲೇ ಹೇಳಿದೆ ಬೆಳ್ಳುಳ್ಳಿ ರೇಟು ಜಾಸ್ತಿ ಆಗಿದೆ ಅಂತ ಹೇಳ್ಬಿಟ್ಟು ಐವತ್ತೈದು ರೂಪಾಯಿಂದ ಕೆ ಜಿ ಶುರುವಾಗ್ತಾ ಇದೆ ನೋಡ್ಬೋದು. ಇದು ಅರವತ್ತೈದು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಇದು ಹೋಲ್ಸೇಲ್ ರೇಟಲ್ಲೇ ನಿಮಗೆ ಈ ರೇಟಲ್ಲಿ ಸಿಗ್ತಾ ಇದೆ. ಇದು ಎಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ನೋಡ್ಬೋದು. ಬಿಗ್ ಸೈಜಲ್ಲೇ ಇದ್ದಾವೆ. ಇದಕ್ಕೂ ಚಿಕ್ಕ ಚಿಕ್ಕ ಸೈಜಲ್ಲಿರೋದು ಇನ್ನೂ ಕಡಿಮೆ ರೇಟಿಗೆ ಸಿಗತ್ತೆ. ಬಟ್ ಇದ್ರಲ್ಲಿ ನೋಡಬಹುದು ನೀವು, ಸೈಜ್ಗಳು ಕೂಡ ಚೆನ್ನಾಗೇ ಇದ್ದಾವೆ, ಆದರೆ ರೇಟ್ ಕೂಡ ಚೆನ್ನಾಗೇ ಇದೆ, ಎಪ್ಪತ್ತು ರೂಪಾಯಿ ಇದೆ ನೋಡ್ಕೊಳ್ಬಹುದು. ಕಡಿಮೆ ರೇಟಿಗಾದ್ರೂ ಒಳ್ಳೆ ಸೈಜಲ್ಲಿರುವಂತಹ ಬೆಳ್ಳುಳ್ಳಿನೇ ಸಿಗ್ತಾ ಇದೆ ನೋಡ್ಬೋದು. ಇದನ್ನು ಮೇಯ್ನಾಗಿ ನೀವು ಗಮನಿಸಬೇಕಾಗತ್ತೆ. ಇದು ತೊಂಬತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಈ ಸೈಜ್ಗಳನ್ನ ನೋಡ್ಕೊಳ್ಳಿ. ಸೈಜ್ ಏನಾದರೂ ನಿಮಗೆ ಗೊತ್ತಾಗ್ತಿಲ್ಲ ಅಂದರೆ ಕಾಣ್ ಕಾಲ್ ಮಾಡಬಹುದು, ಇಲ್ಲ ನೀವು ಕೊಂಡ್ಕೊಳ್ಳೋರಾಗಿದ್ದರೆ ಡೈರೆಕ್ಟಾಗಿ ಫಸ್ಟ್ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಬಹುದು ಯಾವ ಸೈಜಲ್ಲಿರೋದು ಬೇಕು ಅನ್ನೋದು. ಇದು ನೂರ ಹದಿನೈದು ರೂಪಾಯಿ ಇದೆ ನೋಡಬಹುದು. ನೂರ ಹದಿನೈದು ರೂಪಾಯಿಗೆ ಒಂದು ಕೆ ಜಿ. ಬೆಳ್ಳುಳ್ಳಿ ಬೆಳೆದಿರುವಂತಹ ರೈತರು ಇದನ್ನು ಗಮನಿಸಬೇಕಾಗತ್ತೆ. ಸೈಜ್ಗಳನ್ನ ಮಾಡ್ಕೊಂಡು ಬನ್ನಿ ನೀವು ಕೂಡ ಇದೇ ರೀತಿಯೇ. ಸೊ ನೆಕ್ಸ್ಟ್ ನೆಕ್ಸ್ಟು ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ ನೂರ ಮೂವತ್ತು ರೂಪಾಯಿ ಕೆ ಜಿ ಇದೆ. ಇವಾಗ ಬೆಳ್ಳುಳ್ಳಿ ರೇಟ್ ಕೂಡ ಜಾಸ್ತಿ ಆಗಿದೆ ರೀ. ಯಾರೆಲ್ಲ ಬೆಳ್ಳುಳ್ಳಿ ಬೆಳೆದಿರುವಂತಹ ರೈತರು ಮೇಯ್ನಾಗಿ ನೋಡಬೇಕಾಗತ್ತೆ ಇದನ್ನು. ಬೆಳ್ಳುಳ್ಳಿ ರೇಟ್ ಕೂಡ ಜಾಸ್ತಿ ಆಗಿದೆ ಇವಾಗ. ಸೊ ಇವಾಗ ನೂರ ಅರವತ್ತು ರೂಪಾಯಿಗೆ ಒಂದು ಕೆ ಜಿ ನೋಡಬಹುದು. ಬಿಗ್ ಸೈಜಲ್ಲೇ ಇದ್ದಾವೆ ಇದು. ನೂರ ಅರವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಯಾರೆಲ್ಲ ಗ್ರಾಹಕರು ಕೊಂಡ್ಕೊಳ್ಬೇಕಂತಿದ್ದೀರಲ್ವ, ಎಚ್ಚರಿಕೆಯಿಂದ ಕೊಂಡ್ಕೊಳ್ಳಿ. ನೂರ ಅರವತ್ತು ರೂಪಾಯಿಗೆ ಬಿಗ್ ಸೈಜಲ್ಲಿ ಇರುವಂತಹ ಬೆಳ್ಳುಳ್ಳಿ ಸಿಗ್ತಾ ಇದೆ ಅಂದರೆ ನೀವೇನೇ ಲೆಕ್ಕ ಹಾಕಿ ಏನು ರೇಟ್ ಆಗಿದೆ ಅಂತ ಹೇಳಿಬಿಟ್ಟು. ಆ್ಯಂಡ್ ರೈತರು ನಿಮ್ಗೂ ನಿಮಗೂ ಕೂಡ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇವಾಗ ಮಾರ್ಕೆಟ್ನಲ್ಲಿ ರೇಟ್ ಚೆನ್ನಾಗಿದೆ ಬೆಳ್ಳುಳ್ಳಿಗೆ, ನೋಡಿಕೊಂಡು ನೀವು ಕೂಡ ತಂದು ಮಾರಬಹುದು. ನೂರ ಅರವತ್ತು ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ. ಬಿಗ್ ಸೈಜಲ್ಲಿ ಇರುವಂತಹ ಬೆಳ್ಳುಳ್ಳಿಗೆ ನೂರ ಅರವತ್ತು ರೂಪಾಯಿ ನಡೀತಾ ಇದೆ. ನೀವು ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ, ನಿಮಗೂ ಕೂಡ ಇದೇ ರೀತಿಯೇ ರೇಟ್ ಸಿಗತ್ತೆ. ಸ್ಮಾಲು, ಮೀಡಿಯಮ್ಮು, ಮುಕ್ಕಾಲು, ಚಿಕ್ಕ ಚಿಕ್ಕ ಸೈಜ್ಗಳು ಬೇರೆ ತಗೊಬನ್ನಿ. ಡ್ಯಾಮೇಜ್ ಇದ್ದರೆ ಎತ್ತಾಕ್ಬಿಡಿ. ಆ್ಯಂಡ್ ನೀವು ತ ಇದೇ ರೀತಿಯೇ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬಂದರೆ ನಿಮಗೂ ಕೂಡ ಒಂದು ಒಳ್ಳೆ ರೇಟ್ ಸಿಗ್ತಾ ಇದೆ. ನೂರ ಅರವತ್ತು ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ. ಸೊ ಇದನ್ನು ಮೇಯ್ನಾಗಿ ನೀವು ಗಮನಿಸಬೇಕಾಗತ್ತೆ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಈರುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಈರುಳ್ಳಿ ರೇಟ್ ಅಂತೂ ಹೇಳೋಕ್ಕೇ ಬೇಜಾರಾಗತ್ತೆ. ಯಾಕಂದರೆ ಈರುಳ್ಳಿ ರೇಟು ನೋಡಿದ್ರೇ ಇದನ್ನು ಈ ರೇಟ್ ಈ ರೇಟಲ್ಲಿ ರೈತರು ಮಾರಬೇಕಾ ಅನ್ನೋದೇ ಒಂದು ಟೆನ್ಷನ್ ಇರುತ್ತೆ. ನೋಡಬಹುದು, ಐದು ರೂಪಾಯಿಗೆ ಒಂದು ಕೆ ಜಿ ಐದು ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲು. ಯಾವುದು ಶುಂಠಿ ರೇಟ್ ಎಲ್ಲಿದೆ, ಬೆಳ್ಳುಳ್ಳಿ ರೇಟ್ ಎಲ್ಲಿದೆ, ಈರುಳ್ಳಿ ರೇಟ್ ಎಲ್ಲಿದೆ ನೋಡಿ. ಐದು ರೂಪಾಯಿ, ಎಂಟು ರೂಪಾಯಿ, ಎರಡು ರೂಪಾಯಿ, ಮೂರು ರೂಪಾಯಿ. ಇದರಲ್ಲಿ ಹೇಗೆ ನಮ್ಮ ರೈತರು ಮಾರ್ತಾರೆ ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ. ಅವರು ಅಲ್ಲಿಂದ ತಗೊಬಂದು ಖರ್ಚಿಗೂ ಕೂಡ ಇದು ಸಿಗಲ್ಲ ಈ ರೇಟು, ಅಷ್ಟು ಕಡಿಮೆ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಹತ್ತು ರೂಪಾಯಿ ಕೆ ಜಿ ಇದೆ. ಎಷ್ಟು ಕಷ್ಟಪಟ್ಟು ಬೆಳೀತಾರೆ. ಒಂದು ಸ್ವಲ್ಪ ಈರುಳ್ಳಿ ಬೆಳಿಬೇಕಂದ್ರೂ ಎಷ್ಟು ಕಷ್ಟಪಡಬೇಕು, ಎಷ್ಟು ಖರ್ಚಾಕಬೇಕು, ಎಷ್ಟು ಆಳುಗಳಿಗೆ ಸಂಬಳ ಕೊಡಬೇಕು, ಎಷ್ಟು ಇಲ್ಲಿಗೆ ಯಶವಂತಪುರ ತರಬೇಕು ಅಂದರೆ ವೆಹಿಕಲ್ಲಿಗೆ ಎಷ್ಟು ಸಂಬಳ ಕೊಡಬೇಕು. ಯಶವಂತಪುರ ಅಂತಲ್ಲ, ನೀವು ಯಾವುದೇ ಮಾರ್ಕೆಟಿಗೆ ತಗೊಂಡು ಹೋಗ್ತೀನಿ ಅಂದ್ರೂ ಅಲ್ಲಿ ವೆಹಿಕಲ್ಲಿಗೆ ಸಂಬಳ ಕೊಡಲೇಬೇಕಾಗತ್ತೆ, ಅದ್ರದ್ದು ಬಾಡಿಗೆ ಕೊಡಲೇಬೇಕಾಗತ್ತೆ. ಆ್ಯಂಡ್ ನೀವು ಕರ್ ನಿಮ್ಮ ಖರ್ಚು ಎಷ್ಟಾಗಿರತ್ತೆ ಇದಕ್ಕೆ ಎಲ್ಲದನ್ನು ಲೆಕ್ಕ ಹಾಕಿದ್ರೆ ಐದು ರೂಪಾಯಿ, ಆರು ರೂಪಾಯಿ, ಏಳು ರೂಪಾಯಿಗೆ ಈರುಳ್ಳಿ ತಂದು ಮಾರಿ ಹೋಗಬೇಕು ಅಂದರೆ ಎಷ್ಟು ಬೇಜಾರಾಗತ್ತೆ. ಒಂದು ಕ್ವಿಂಟಲ್ಗೆ ಏನು ಸಿಗುತ್ತೆ? ಒಂದು ಸಾವಿರ ರೂಪಾಯಿ ಅಥವಾ ಏಳ್ನೂರು ರೂಪಾಯಿ, ಐನೂರು ರೂಪಾಯಿ, ಇನ್ನೂರು ರೂಪಾಯಿ ಸಿಗತ್ತೆ ಕ್ವಿಂಟಲಿಗೆ ಅಂದರೆ ಪಾಪ ಅವ್ರು ರೈತರು ಎಲ್ಲಿಗೆ ಹೋಗಬೇಕು? ನೀವೇ ನೋಡ್ಬ ನೋಡ್ಕೊಳ್ಳಿ, ಈ ವಿಡಿಯೋದಲ್ಲಿ ನೀವೇ ನೋಡ್ಕೊಳ್ಳಿ. ನಾ ಹಸ ಇದು ನೋಡಬಹುದು, ಫ್ರೆಶ್ ಆಗಿದೆ ಈರುಳ್ಳಿ. ಹದಿನಾಲ್ಕು ರೂಪಾಯಿ ಕೆ ಜಿ, ಸಾವಿರದ ನಾನ್ನೂರು ರೂಪಾಯಿ ಸಿಗತ್ತೆ ಈ ಈರುಳ್ಳಿಗೆ. ಅದರಲ್ಲೂ ನಾವು ಹಾಕ್ತಿರುವಂತಹ ಎಲ್ಲ ವಿಡಿಯೋದಲ್ಲೂ ಕೂಡ ಮಹಾರಾಷ್ಟ್ರ ಈರುಳ್ಳಿ ಮತ್ತು ಕರ್ನಾಟಕದ ಈರುಳ್ಳಿ ಮಿಕ್ಸ್ ಇರುತ್ತೆ. ನಾವು ವಿಡಿಯೋಗಳು ಹಾಕೋದ್ರಲ್ಲಿ ನೀವು ನೋಡಿಕೊಂಡು ತೊಗೊಳ್ಬೇಕಾಗತ್ತೆ. ಡ್ರೈ ಆಗಿರುವಂತಹ ಈರುಳ್ಳಿನ ಬೇಕಾದವರು ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಚೆನ್ನಾಗಿರುವಂತಹ ಫ್ರೆಶ್ ಆಗಿರುವಂತಹ ಈರುಳ್ಳಿ ಕೂಡ ಸಿಗುತ್ತೆ. ಆ್ಯಂಡ್ ಅದ್ರ ಜೊತೆಗೆ ಇವಾಗ ತೀರಾ ಡ್ಯಾಮೇಜ್ ಬರ್ತಾ ಇದೆ. ಡ್ಯಾಮೇಜ್ ಬರೋಕ್ಕೆ ಕಾರಣ ಅಂದರೆ ಮಳೆ ಜಾಸ್ತಿ ಆಗ್ತಾ ಇದೆ, ಹಾಗಾಗಿ ಡ್ಯಾಮೇಜ್ ಬರ್ತಾ ಇದೆ. ಅದರಲ್ಲಿ ಅದರಲ್ಲೂ ರೈತರು ಹೇಗೋ ಸೇಫಾಗಿ ಇಟ್ಕೊಂಡು ತಗೊಬಂದಿರುವಂತಹ ಈರುಳ್ಳಿಗೂ ಒಂದು ಒಳ್ಳೆ ರೇಟ್ ಸಿಗ್ತಾಯಿಲ್ಲ. ಎಷ್ಟೊಂದು ಕಡೆ ರೈತರು ಇದರಿಂದ ಬೇಸತ್ತೋಗಿದ್ದಾರೆ ಅಂದರೆ ಅವ್ರು ಮಾರ್ಕೆಟಿಗೆ ತರ್ತಾ ಇಲ್ಲ, ಅಲ್ಲೇ ಬಿಡ್ತಾ ಇದ್ದಾರೆ. ತುಂಬ ಜನ ರೈತರು ಅಲ್ಲೇ ಬಿಡ್ತಾ ಇದ್ದಾರೆ. ಆದರೆ ಈ ಸರ್ಕಾರಕ್ಕೆ ಇದೆಲ್ಲ ಯಾವಾಗ ಗೊತ್ತಾಗುತ್ತೋ, ನಮ್ಮ ರೈತರಿಗೆ ಈ ಕಷ್ಟಗಳೆಲ್ಲ ಯಾವಾಗ ಪರಿಹಾರ ಆಗುತ್ತೋ ಗೊತ್ತಿಲ್ಲ. ಬಟ್ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿದೆ. ಇವಾಗ ನಾವು ಅರೈವಲ್ಸ್ನ ನೋಡೋಣ. ಇದು ಈರುಳ್ಳಿ ಅರೈವಲ್ಸು ನಮ್ಮ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಅರವತ್ತು ಸಾವಿರದ ಹದಿನೆಂಟು ಬ್ಯಾಗ್ಸ್ ಬಂದಿದೆ, ನೂರ ಎಪ್ಪತ್ತು ವೆಹಿಕಲ್ಸ್ ಬಂದಿದೆ. ಆ್ಯಂಡ್ ಪೊಟ್ಯಾಟೊ ಇಪ್ಪತ್ತ್ಮೂರು ಸಾವಿರದ ಐನೂರ ಎಂಬತ್ತು ಬ್ಯಾಗ್ಸ್ ಬಂದಿದೆ. And garlic two thousand five sorry sorry two thousand three fifty two bags ಬಂದಿದೆ. And ginger six thirty eight bags ಬಂದಿದೆ. ನೋಡಬಹುದು ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದು. ಇದು ನೋಡ್ಬೋದು. ಆನಿಯನ್ ಅರೈವಲ್ಸ್, ಈರುಳ್ಳಿ ಅರೈವಲ್ಸು ಅರವತ್ತು ಅರವತ್ತೊಂದು ಸಾವಿರ ಹತ್ರನೇ ಬಂದಿರುತ್ತೆ. ನೋಡಬಹುದು ಇಷ್ಟು ಅರೈವಲ್ಸು ಇವತ್ತಿನ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ಅಂದರೆ ಈರುಳ್ಳಿನ ಜಾಸ್ತಿ ಬೆಳೀತಾ ಇದ್ದಾರೆ ಇವಾಗ, ಎಲ್ಲ ಕಡೆನೂ ಈರುಳ್ಳಿ ಜಾಸ್ತಿ ಬೆಳೀತಾ ಇದ್ದಾರೆ. ಬಟ್ ಈರುಳ್ಳಿಗೆ ರೇಟ್ ಇಲ್ಲ ಈ ವರ್ಷದಲ್ಲಿ. ಈ ಟೈಮಲ್ಲಿ ಯಾರೆಲ್ಲ ಈರುಳ್ಳಿ ಬೆಳೆದಿದ್ದೀರಲ್ವ, ನಿಮಗಂತೂ ನಿಜವಾಗ್ಲೂ ಬೇಜಾರಾಗತ್ತೆ. ಈರುಳ್ಳಿಗೆ ರೇಟೇ ಇಲ್ಲ. ಎಷ್ಟು ಪ ಎಲ್ಲಿ ತಂದು ಮಾರ್ತೀರಾ ನೀವು, ಹೇಗೆ ತಂದು ಮಾರ್ತೀರಾ? ಕಷ್ಟ ಆಗತ್ತಪ್ಪ ಈ ರೇಟಲ್ಲಿ ಮಾರಬೇಕು ಅಂದರೆ. ಆ ರೈತರ ಕಷ್ಟ ಅಂತೂ ಹೇಳೋಕ್ಕೆ ಆಗಲ್ಲ. ಎಷ್ಟೊಂದು ಜನ ಕಮೆಂಟ್ ಮಾಡ್ತಾ ಇರ್ತಾರೆ, ಅದನ್ನು ನೋಡೋಕ್ಕೇ ಬೇಜಾರಾಗತ್ತೆ, ಕಮೆಂಟ್ಗಳು ಓದೋಕ್ಕೆ ಬೇಜಾರಾಗತ್ತೆ. ಯಾಕಂದರೆ ಅಷ್ಟೊಂದು ಬೆಳೆದಿದ್ದೀವಿ ಮೇಡಮ್, ಹೊಲದಲ್ಲಿ ಬಿಡ್ತಾ ಇದ್ದೀವಿ, ತುಂಬ ಕಷ್ಟ ಆಗ್ತಾಯಿದೆ ರೈತರಿಗೆ, ನಿಜವಾಗ್ಲೂ ಹೌದು, ನಿಜವಾಗ ಕಷ್ಟ ಆಗ್ತಾಯಿದೆ. ನೋಡಿ, ನಮ್ಮ WhatsApp ಲಿಂಕನ್ನು ನೀವು ಕ್ಲಿಕ್ ಮಾಡಿ ಜಾಯ್ನ್ ಆದರೆ ನಿಮ್ಗೆ ಈ ರೀತಿ ನಿಮ್ಮ ಮೊಬೈಲಲ್ಲಿ ನೋಡೋಕ್ಕೆ ಸಿಗತ್ತೆ. ಎವ್ರಿ ಡೇ ನಾವು ವೀಡಿಯೋಗಳನ್ನ ಹಾಕ್ತಾ ಇರ್ತೀವಿ, ನೀವು ಕೂಡ ನೋಡಬಹುದು. ರೇಟ್ ಕೂಡ ಮೆನ್ಷನ್ ಮಾಡಿರ್ತೀವಿ. ಐವತ್ತು ಕೆ ಜಿಯ ಬ್ಯಾಗಿಗೆ ಏನು ರೇಟ್ ಹೋಗುತ್ತೆ ಅನ್ನೋದನ್ನ ನಾವು ಅದರಲ್ಲಿ ಮೆನ್ಷನ್ ಮಾಡಿರ್ತೀವಿ. ಅಂದರೆ ನಿಮಗೆ ಕಡಿಮೆ ರೇಟೇ ಅದರಲ್ಲಿ ತೋರಿಸ್ತಾ ಇರುತ್ತೆ, ಬಟ್ ಒಂದು ಕ್ವಿಂಟಲ್ಗೆ ಜಾಸ್ತಿ ಆಗಿರುತ್ತೆ. ಒನ್ ಟು ಅದರಲ್ಲೇ ಡಬಲ್ ಮಾಡ್ಕೊಳ್ಳಿ ಆ ರೇಟನ್ನು, ಆವಾಗ ಅದೇ ಒಂದು ಕ್ವಿಂಟಲ್ ಆಗಿರುತ್ತೆ. ಆದರೆ ಶುಂಠಿ ಮಾತ್ರನೇ ಅರವತ್ತು ಕೆ ಜಿಯ ಬ್ಯಾಗಿಗೆ ಏನು ರೇಟ್ ಹೋಗುತ್ತೆ ಅನ್ನೋದನ್ನ ನಾವು ಅದರಲ್ಲಿ ಮೆನ್ಷನ್ ಮಾಡಿರ್ತೀವಿ. ಎಲ್ಲದನ್ನು ನೀವು ನೋಡ್ಕೊಳ್ಬೇಕಾಗತ್ತೆ. ಮಾ ರೈತರು ಕೂಡ ಗ್ರಾಹಕರು ಕೂಡ ಇಬ್ಬರೂ ನೋಡಬೇಕಾಗತ್ತೆ. ಹಾಗೆ ವ್ಯಾಪಾರಿಗಳು ಕೂಡ ಇದ್ದೀರಾ, ನಾನು ನನಗೂ ಗೊತ್ತು. ಇದರಲ್ಲಿ ಕಮೆಂಟ್ ಕೂಡ ಮಾಡ್ತಾಯಿದ್ರಿ, ಮೇಡಮ್ ವ್ಯಾಪಾರಿಗಳು ಕೂಡ ಇದ್ದೀವಿ ಅಂತ ಹೇಳಿಬಿಟ್ಟು. ವ್ಯಾಪಾರಿಗಳಿಗೂ ಅಷ್ಟೇ ಸೇಮು. ಇವಾಗ ಈರುಳ್ಳಿ ರೇಟ್ ನೋಡಿ ನೀವು ನೀವು ಕೂಡ ನೋಡ್ಕೊಳ್ಬಹುದು. ನೀವು ಇಲ್ಲಿಂದ ಕೊಂಡ್ಕೊಂಡು ಹೋಗಿ ಬೇರೆ ಕಡೆ ಮಾರ್ತೀನಿ ಅಂದ್ರೂ ಇವಾಗ ರೇಟ್ ಏನಿದೆ ನಾನು ನೋಡಬಹುದು. ಅಥವಾ ಬೇರೆ ಕಡೆಯಿಂದ ಕೊಂಡು ತಗೊಬಂದು ಯಶವಂತಪುರ ಮಾರ್ಕೆಟ್ನಲ್ಲಿ ನಾನು ಮಾರ್ತೀನಿ ಅಂದ್ರೂ ನೋಡಬಹುದು ಏನು ರೇಟ್ ಇದೆ ಅಂತ ಹೇಳಿಬಿಟ್ಟು. ಸೇಮ್ ನಿಮಗೂ ಕೂಡ ಸೇಮ್ ಅಪ್ಲೈ ಆಗುತ್ತೆ. ಇದರಲ್ಲಿ ಏನು ಜಾಸ್ತಿ ಹೆಚ್ಚು ಕಡಿಮೆ ಏನೂ ಇರಲ್ಲ. ನೋಡಿಕೊಂಡು ನೀವು ಕೂಡ ಮಾರಾಟ ಮಾಡಬೇಕಾಗತ್ತೆ. ಎಲ್ಲಿ ಯಾರೇ ಆಗಿರಬಹುದು, ಗ್ರಾಹಕರಿಗೆ ಮಾತ್ರನೇ ಇದರಲ್ಲಿ ಸ್ವಲ್ಪ ಸಮಾಧಾನ. ಯಾಕಂದರೆ ಈ ರೇಟಲ್ಲಿ ಈರುಳ್ಳಿ ಸಿಗತ್ತಂದರೆ ಯಾರು ತಾನೇ ಬಿಡ್ತಾರೆ, ಎಲ್ಲರೂ ಕೂಡ ತಗೊಂಡು ಹೋಗ್ತಾರೆ. ಫ್ರೆಶ್ ಆಗಿರುವಂತಹ ಈರುಳ್ಳಿಗೆ ಒಳ್ಳೆ ರೇಟು ಏನೂ ಇಲ್ಲ ಇವಾಗ. ಗ್ರಾಹಕರಿಗೆ ಒಂದೊಳ್ಳೆ ಲಾಭ ಅಂತಲೇ ಹೇಳ್ಬೋದು. ಆದರೆ ರೈತರಿಗೆ ಮಾತ್ರನೇ ಕಷ್ಟ ಆಗ್ತಿರೋದು ಇದರಲ್ಲಿ, ಗ್ರಾಹಕರಿಗೆ ಲಾಭನೇ. ಸರ್ಕಾರದ ಕಡೆಯಿಂದ ಯಾರಿಗೆ ಗ್ರಾಹಕರಿಗೆ ಲಾಭ ಮಾಡಿ ಕೊಟ್ಟೆ ಅಂತ ಕೊಡ್ತಾ ಇದೆ, ಬಟ್ ರೈತರಿಗೆ ಇದರಿಂದ ಕಷ್ಟ ಆಗ್ತಿದೆ. ರೈತರ ಕಷ್ಟನ ಯಾರು ಅರ್ಥ ಮಾಡ್ಕೊಳೋರೇ ಇಲ್ಲ ಆಗಿದೆ ಇವಾಗ. ಆ ರೇಂಜಿಗಾಗಿದೆ. ಎಲ್ಲ ಕಡೆ ಹೋರಾಟನೂ ಕೂಡ ಮಾಡ್ತಾ ಇದ್ದಾರೆ, ಆದರೆ ಇದೇ ರೇಟೇ ನಡೀತಾ ಇದೆ ಇವಾಗ ಕೂಡ ಮಾರ್ಕೆಟ್ನಲ್ಲಿ. ಅದರಲ್ಲೂ ಇವತ್ತು ಇನ್ನೂ ಒಂದು ರೂಪಾಯಿ ಕಡಿಮೆ ಆಗಿದೆ ಬಿಟ್ಟರೆ ಜಾಸ್ತಿ ಅಂತೂ ಆಗಿಲ್ಲ. ಇದನ್ನೆಲ್ಲ ನೀವು ನೋಡ್ಕೊಳ್ಬೇಕಾಗತ್ತೆ. ಇವಾಗ ನಾವು ಕರ್ನಾಟಕದ ಆನಿಯನ್ ರೇಟು ಮತ್ತು ಮಹಾರಾಷ್ಟ್ರ ಆನಿಯನ್ ರೇಟ್ನ ನೋಡ್ತಾ ಹೋಗೋಣ. ಹಾಗೆಯೇ ಸೈಜ್ ವೈಸ್ಗಳ ಮೇಲಿನ ಈ ರೇಟು ಏನು ರೇಟ್ ನಡೀತಿದೆ ಅನ್ನೋದನ್ನ ನಾವಿವಾಗ ನೋಡೋಣ. ಇವತ್ತು ಕರ್ನಾಟಕದ ಆನಿಯನ್ ನಲವತ್ತು ಪರ್ಸೆಂಟ್ ಅರೈವಲ್ಸ್ ಮಾತ್ರನೇ ಯಶವಂತಪುರ ಮಾರ್ಕೆಟಿಗೆ ಬಂದಿರೋದು. ಉಳಿದಿರುವಂತಹ ಅರವತ್ತು ಅರವತ್ತು ಪರ್ಸೆಂಟ್ ಆನಿಯನು ಮಹಾರಾಷ್ಟ್ರ ಕಡೆಯಿಂದನೇ ಬಂದಿದೆ. ಅದರಲ್ಲಿ ವಿಜಯಪುರದ ಓಲ್ಡ್ ಆನಿಯನ್ಗೆ ಸಾವಿರ ರೂಪಾಯಿಂದ ಸಾವಿರದ ಇನ್ನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಮಿಕ್ಸ್ ತಂದಿರುವಂತಹ ಎಲ್ಲ ಈರುಳ್ಳಿ ಈರುಳ್ಳಿಗೂ ಇನ್ನೂರು ರೂಪಾಯಿಂದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಇವತ್ತು ಯಶವಂತಪುರ ಮಾರ್ಕೆಟ್ಗೆ ನಮ್ಮ ಕರ್ನಾಟಕದ ಒಳಗಡೆನೆ ಬೇರೆ ಬೇರೆ ಕಡೆಯಿಂದ ಆನಿಯನ್ ಬಂದಿದೆ. ಅದು ಹದಿನಾರು ಸಾವಿರ ಬ್ಯಾಗ್ಸ್ ಬಂದಿದೆ. ಆ ಬ್ಯಾಗ್ಸ್ಗೆ ಏನು ರೇಟ್ ಹೋಗಿದೆ ಮತ್ತು ಎಷ್ಟು ಪರ್ಸೆಂಟೇಜ್ ಬೆಸ್ಟ್ ಕ್ವಾಲಿಟಿ ತಂದಿದ್ದಾರೆ ಅಂದರೆ ಮೂವತ್ತು ಪರ್ಸೆಂಟೇಜ್ ಮಾತ್ರನೇ ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ತಂದಿದ್ದಾರೆ. ಉಳಿದಿರುವಂಥ ಎಲ್ಲ ಈರುಳ್ಳಿನೂ ಮಿಕ್ಸ್ ಇರುತ್ತೆ, ಡ್ಯಾಮೇಜ್ ಇರುತ್ತೆ. ಅದು ಎಪ್ಪತ್ತು ಪರ್ಸೆಂಟ್ ಇದೆ. ಸೊ ಹಾಗಾಗಿ ರೇಟ್ ಕೂಡ ಕಡಿಮೆನೇ ಇದೆ. ಪಾಪ ರೈತರು ಇದರಿಂದ ರೈತರದ್ದು ತೊನ್ ಮಿಸ್ಟೇಕ್ ಅಂತಲೂ ಹೇಳೋಕ್ಕಾಗಲ್ಲ. ಯಾಕಂದರೆ ಇವಾಗ ಮಳೆ ಜಾಸ್ತಿ ಆಗ್ತಿದೆ ಎಲ್ಲ ಕಡೆಯೂ.
ಹಾಗಾಗಿಯೇ ಡ್ಯಾಮೇಜ್ ಕೂಡ ಬರ್ತಾ ಇದೆ. ಡ್ರೈ ಮಾಡೋಕ್ಕೆ ಬಿಸಿಲಿಲ್ಲ. ಇದೆಲ್ಲ ತೀರಾ ಮುಖ್ಯ ಕಾರಣ ಆಗತ್ತೆ. ಇದರಿಂದ ರೈತರಂತೂ ನಿಜ ಕಷ್ಟ ಆಗ್ತಾಯಿದೆ. ಅದರಲ್ಲಿ ಇವಾಗ ನಾವು ಕರ್ನಾಟಕದ ಆನಿಯನ್ ಈರುಳ್ಳಿ ರೇಟ್ ನೋಡೋದಾದರೆ ಎಂಟುನೂರು ರೂಪಾಯಿಯಿಂದ ಸಾವಿರದ ನಾನ್ನೂರು ರೂಪಾಯಿ ತನಕ ಟಾಪ್ ರೇಟ್ ಹೋಗಿದೆ ಬೆಸ್ಟ್ ಕ್ವಾಲಿಟಿಯಲ್ಲಿರುವಂತಹ ಈರುಳ್ಳಿ. ಅದರಲ್ಲಿ ಮಿಕ್ಸ್ ತಂದಿರುವಂಥದ್ದಕ್ಕೆ ನೂರು ರೂಪಾಯಿಯಿಂದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಇದನ್ನು ಗಮನಿಸಬೇಕಾಗತ್ತೆ. ಕೇವಲ ನೂರು ರೂಪಾಯಿಯಿಂದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಕರ್ನಾಟಕದ ಈರುಳ್ಳಿ ಟಾಪ್ ರೇಟು ಸಾವಿರದ ನಾನ್ನೂರು ರೂಪಾಯಿ. ಇಷ್ಟು ದಿನ ಸಾವಿರದ ಐನೂರು ಇತ್ತು, ಇವತ್ತು ಸಾವಿರದ ನಾನ್ನೂರು ರೂಪಾಯಿ ಆಯಿತು. ಇನ್ನೂ ಎಷ್ಟು ಕಡಿಮೆ ಆಗುತ್ತೆ ಅನ್ನೋದನ್ನ ನಾವು ನೋಡಬೇಕಾಗತ್ತೆ. ರೈತರು ಇದನ್ನ ನೋಡ್ಕೊಳ್ಳಿ, ಎಷ್ಟು ಕಡಿಮೆ ಆಗತ್ತೆ ಇನ್ನೂ ಅನ್ನೋದನ್ನ ನಾವು ಕಾದು ನೋಡಬೇಕಾಗತ್ತೆ. ಕಡಿಮೆ ಆದರೆ ಏನು ಏನು ಮಾಡೋಕ್ಕಾಗಲ್ಲ, ಯಾರೂ ಮಾರ್ಕೆಟಿಗೆ ತರಲ್ಲ ಅನಿಸುತ್ತೆ, ಎಲ್ಲ ಬರೀ ಮಹಾರಾಷ್ಟ್ರ ಕಡೆಯಿಂದನೇ ಬರುತ್ತೆ ಅನಿಸುತ್ತೆ. ನೋಡೋಣ, ಇದಕ್ಕೂ ಇದನ್ನು ನಾವು ಕಾದು ನೋಡಬೇಕಾಗತ್ತೆ. ರೈತರಿಗೆ ನಿಜವಾಗ್ಲೂ ಇದನ್ನೆಲ್ಲ ನೋ ಅವ್ರವ್ರ ಕಣ್ಣಲ್ಲಿ ನೋಡಬೇಕಾ ಇದೆಲ್ಲ ಅನಿಸ್ಬಿಡತ್ತೆ ಪಾಪ ಅವರಿಗೆ. ನೋಡೋಣ ಎಲ್ಲಿ ತನಕ ಇದೇ ರೀತಿ ನಡೆಯುತ್ತೆ ಅನ್ನೋದು. ಇವಾಗ ಮಹಾರಾಷ್ಟ್ರ ಕಡೆ ಆ ಕಡೆಯಿಂದ ಏನು ರೇಟ್ ನಡೆದಿದೆ ಅನ್ನೋದನ್ನ ನಾವು ಇವಾಗ ನೋಡೋದಾದರೆ ಈರುಳ್ಳಿಗೆ ಒನ್ ಟು ಟೂ ಲಾಟ್ಗೆ ಸಾವಿರದ ಏಳ್ನೂರು ರೂಪಾಯಿಂದ ಸಾವಿರದ ಎಂಟುನೂರು ರೂಪಾಯಿ ತನ್ನ ತನಕ ನಡೆದಿದೆ. ಅದು ಕೂಡ ಕಡಿಮೆ ಆಗ್ತಾ ಇದೆ. ಇವಾಗ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ರೂಪಾಯಿ ತನಕ ಟಾಪ್ ರೇಟ್ ಇತ್ತು. ಇವತ್ತು ಹದಿನೆಂಟು ರೂಪಾಯಿಗೆ ಟಾಪ್ ರೇಟ್ ಬಂದಿದೆ. ನಮ್ಮ ಕರ್ನಾಟಕದ ಆನಿಯನ್ ರೇಟೇ ಅದು ಕೂಡ ಬರ್ತಾ ಇದೆ. ಅದ್ರ ಜೊತೆಗೆ ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ ಸಾವಿರದ ಐನೂರು ರೂಪಾಯಿಂದ ಸಾವಿರದ ಆರುನೂರು ರೂಪಾಯಿ ತನಕ ಅದು ನಡೆದಿದೆ. ಆ್ಯಂಡ್ ಮುಕ್ಕಾಲು ಸಾವಿರದ ನಾನ್ನೂರು ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ತನಕ ನಡೆದಿದೆ. ಮೀಡಿಯಮ್ಮು ಸಾವಿರದ ಇನ್ನೂರು ರೂಪಾಯಿಂದ ಸಾವಿರದ ನಾನ್ನೂರು ರೂಪಾಯಿ ತನಕ ನಡೆದಿದೆ. ಗೊಲ್ಟ ಐನೂರು ರೂಪಾಯಿಂದ ಏಳ್ನೂರು ರೂಪಾಯಿ ತನಕ ನಡೆದಿದೆ. ಗೊಲ್ಟಿ ಇನ್ನೂರು ರೂಪಾಯಿಂದ ನಾನ್ನೂರು ರೂಪಾಯಿ ತನಕ ನಡೆದಿದೆ. ಹಾಗೆಯೇ ಜೋಡಿ ಚಾಪೆಡ್ ಈರುಳ್ಳಿ ಇನ್ನೂರು ರೂಪಾಯಿಂದ ಐನೂರು ರೂಪಾಯಿ ತನಕ ನಡೆದಿದೆ. ಹಾಗೆಯೇ ಮಿಕ್ಸ್ ತಂದಲ್ಲಿ ಏಳ್ನೂರು ರೂಪಾಯಿಂದ ಸಾವಿರ ರೂಪಾಯಿ ತನಕ ನಡೆದಿದೆ. ಇದನ್ನೆಲ್ಲ ನೋಡಬೇಕಾಗತ್ತೆ, ಗಮನಿಸಬೇಕಾಗತ್ತೆ. ಇದು ಇವತ್ತಿನ ಮಹಾರಾಷ್ಟ್ರ ಈರುಳ್ಳಿಯ ಸೈಜ್ ವೈಸ್ಗಳ ಮೇಲಿನ ರೇಟು. ಇದನ್ನು ನೀವು ತಿಳ್ಕೊಳ್ಳಿ. ಅದ್ರ ಜೊತೆಗೆ ಇವತ್ತಿನ ಕರ್ನಾಟಕದ ಆನಿಯನ್ಗೆ ಬರೇ ನಿಮಗೆ ಹದಿನಾಲ್ಕು ರೂಪಾಯಿ ಟಾಪ್ ರೇಟ್ ನಡೀತಾಯಿದೆ. ಇಷ್ಟು ದಿನ ಹದಿನೈದು ಹದಿನಾರು ರೂಪಾಯಿ ತನಕನಾರು ಲಾ ಅಟ್ಲೀಸ್ಟು ಒಂದು ಬೆಸ್ಟ್ ಕ್ವಾಲಿಟಿ ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ ಹೋಗ್ತಿತ್ತು. ಬಟ್ ಇವಾಗ ಹದಿನಾಲ್ಕು ರೂಪಾಯಿ ಟಾಪ್ ರೇಟಿಗೆ ಹೋಗಿದೆ. ಯಾರೆಲ್ಲ ನಮ್ಮ ಕರ್ನಾಟಕದ ಈರುಳ್ಳಿ ತರ್ತಾ ಇದ್ದೀರಲ್ವ ಮಾರ್ಕೆಟಿಗೆ, ಇದನ್ನು ನೀವು ನೋಡ್ಕೊಳ್ಬೇಕಾಗತ್ತೆ. ಜೊತೆಗೆ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ. ಅಟ್ಲೀಸ್ಟ್ ನಿಮಗೆ ಒಂದು ಹನ್ನೆರಡು ಹನ್ನೊಂದು ಈ ರೇಂಜಲ್ಲಾರು ಹೋಗಬಹುದೇನೋ ನೋಡೋಣ. ಆ್ಯಂಡ್ ಯಾರೆಲ್ಲ ಈ ವರ್ಷ ಈ ಟೈಮಲ್ಲಿ ಬೆಳೆದಿರುವಂಥ ರೈತರು ಮುಂದೆ ಯಾರೆಲ್ಲ ಈರುಳ್ಳಿ ಬೆಳೆಯೋದನ್ನೇ ನಿಲ್ಲಿಸ್ತೀರಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಯಾಕಂದರೆ ಈ ರೇಟ್ ಇದ್ದರೆ ಇನ್ನು ಮುಂದೆ ಏನಾಗುತ್ತೋ ಅಂತ ಗೊತ್ತಿಲ್ಲ. ಯಾವಾಗ ನೀವೆಲ್ಲ ಯಾ ಈರುಳ್ಳಿ ರೇ ಬೆಳೆ ನಿಲ್ಲಿಸ್ತೀರಲ್ವ, ಆವಾಗ ಮತ್ತೆ ರೇಟು ಗಗನಕ್ಕೆ ಇರುತ್ತೇನೋ ಈರುಳ್ಳಿದು, ಕಾದು ನೋಡಬೇಕಾಗತ್ತೆ. ನೆಕ್ಸ್ಟು ಇನ್ನು ಮುಂದೆ ಏನಾದರೂ ದಸ್ ದಸರಾ ಹಬ್ಬದಲ್ಲಿ ಈರುಳ್ಳಿ ರೇಟು ಜಾಸ್ತಿ ಆಗಬಹುದೇನೋ. ಆ್ಯಂಡ್ ಜೊತೆಗೆ ಜಾಸ್ತಿ ಜನ ಕಮೆಂಟ್ ಮಾಡ್ತಾಯಿದ್ದೀರಾ, ಮೇಡಮ್ ದಸರಾ ಹಬ್ಬಕ್ಕೆ ಎಷ್ಟು ದಿನ ರಜೆ ಇರುತ್ತೆ ಯಶವಂತಪುರ ಮಾರ್ಕೆಟ್ ಅಂತ. ಮಾರ್ಕೆಟ್ ಏನು ರಜೆ ಇರಲ್ಲ ಸರ್, ದಸರಾ ಹಬ್ಬದಲ್ಲಿ ಮಾರ್ಕೆಟ್ ಏನು ರಜೆ ಇರಲ್ಲ. ಲಾಸ್ಟ್ ದಿನ ಒಂದು ದಿನ ಅಂದರೆ ನೆಕ್ಸ್ಟ್ ಮಂತ್ ಎರಡನೇ ತಾರೀಕು ಒಂದು ದಿನ ರಜೆ ಇರಬಹುದು ಅಷ್ಟೇ. ಅದು ಬಿಟ್ಟು ಬೇರೆ ಹಬ್ಬಕ್ಕೋಸ್ಕರ ಏನೂ ರಜೆ ಇರಲ್ಲ. ಬೈ ಚಾನ್ಸ್ ಆ ರೀತಿ ಏನ ಏನೇ ಒಂದು ಇನ್ಫಾರ್ಮೇಷನ್ ಇದ್ರೂ ನಾನು ಈ ವಿಡಿಯೋದಲ್ಲಿ, ನಮ್ಮ ವಿಡಿಯೋದಲ್ಲಿ ನಾನು ಹಾಕಿ ಹಾಕ್ತೀನಿ. ನೀವು ಅದನ್ನು ಕೂಡ ನೀವು ಚೆಕ್ ಮಾಡಬಹುದು ರಜೆ ಇದ್ದರೆ.
ಆ್ಯಂಡ್ ಎವ್ರಿ ಸಂಡೇ ಮಾತ್ರ ಯಶವಂತಪುರ ಮಾರ್ಕೆಟ್ ರಜೆ ಇರುತ್ತೆ, ಅದನ್ನು ನೀವು ತಲೆಯಲ್ಲಿ ಇಟ್ಕೊಳ್ಳಿ ಅಷ್ಟೇ. ಬಿಟ್ಟು ಬೇರೆ ಗೌರ್ಮೆಂಟ್ ಹಾಲಿಡೇ ಮಾತ್ರನೇ ಮಾರ್ಕೆಟ್ ರಜೆ ಇರುತ್ತೆ, ಅದು ಬಿಟ್ಟು ಬೇರೆ ಏನೂ ಇಲ್ಲ. ಆ್ಯಂಡ್ ತುಂಬ ಜನ ಕಮೆಂಟ್ ಮಾಡ್ತಿರೋದು ಹಬ್ಬ ಆದ್ರ ಮೇಲೆ ಏನಾದ್ರು ರೇಟ್ ಆಗಬಹುದಾ ಅಂತ. ನೋಡೋಣ, ಅದನ್ನು ಕಾದು ನೋಡೋಣ. ಇವತ್ತು ಹದಿನಾಲ್ಕು ರೂಪಾಯಿಗೆ ಇಳಿದು ಇಳಿದಿದೆ, ಏರಿಕೆ ಅಂತೂ ಆಗಿಲ್ಲ. ನಿನ್ನ ಮುಂದೆ ಕಾದು ನೋಡಬೇಕಾಗತ್ತೆ, ಏನಾದ್ರು ಒಂದು ಹನ್ನೆರಡು ಹತ್ತು ರೂಪಾಯಿಗೆ ಬರತ್ತಾ ಅಂತ ಅದನ್ನು ನೋಡ್ಕೊಳ್ಬೇಕಾಗತ್ತೆ, ಇಲ್ಲ ಹದಿನೆಂಟು ಇಪ್ಪತ್ತು ರೂಪಾಯಿಗೆ ಹೋಗುತ್ತಾ ಅಂತ ಅದನ್ನು ನೋಡಬೇಕಾಗತ್ತೆ. ಹಬ್ಬ ಆದ್ರ ಮೇಲೆ ಏನು ರೇಟ್ ನಡೆಯುತ್ತೆ ಅನ್ನೋದನ್ನ ನಾವು ಕಾದು ನೋಡಬೇಕಾಗತ್ತೆ. ಆ್ಯಂಡ್ ಇಷ್ಟು ಈರುಳ್ಳಿ ರೇಟ್ ಕಡಿಮೆ ಆಗೋಕ್ಕೆ ಕಾರಣ ಏನು ಅಂತ ಹೇಳ್ಬಿಟ್ಟು ಆಲ್ರೆಡಿ ಸಂಡೇ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ಇನ್ನೂ ಯಾರಿಗೆ ಹೋಗಿ ಚೆಕ್ ಮಾಡಿದ್ವು ಪ್ಲೀಸ್ ಹೋಗಿ ಚೆಕ್ ಮಾಡಿ, ನಿಮಗೊಂದು ಒಳ್ಳೆ ಕ್ಲಾರಿಟಿ ಸಿಗತ್ತೆ. ಹಾಗೆಯೇ ಈ ವಿಡಿಯೋ ನೋಡ್ತಿರುವಂತಹ ದೊಡ್ಡವರು ನಾನೇನಾದರೂ ತಪ್ಪಾಗಿ ಮಾತಾಡಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸ್ಕೊಡಿ, ಹಾಗೆಯೇ ನನ್ನನ್ನು ಕ್ಷಮಿಸಿ. ಜೊತೆಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ವಿಡಿಯೋದಲ್ಲಿ ಏನು ರೇಟ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ನೀವು ಕೂಡ ಕಾದು ನೋಡಿ, ಆ್ಯಂಡ್ ನಾನು ಕೂಡ ವೇಟ್ ಮಾಡ್ತಾ ಇರ್ತೀನಿ. ನಾಳೆ ಹೊಸ ಹೊಸ ವಿಡಿಯೋದೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಸೊ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching.